ನಮಸ್ಕಾರ, ನಾನು ನಿಮ್ಮ Sudindra bhat, ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು. ಇವತ್ತಿನ ವಿಶೇಷವಾದಂತಹ ಈ ಸಂಚಿಕೆಯಲ್ಲಿ ತಿಳಿಸಿರುವಂತಹ ಒಂದು ವಿಶೇಷವಾದಂತಹ ವಿಷಯ ಆರೋಗ್ಯ ಸಮಸ್ಯೆ. ಎಲ್ಲರೂ ಜನ್ಮತಾರಭ್ಯದಿಂದ ಸಮಸ್ಯೆಗಳನ್ನು ಹೊಂದಿರ್ತೀರಿ. ಆರೋಗ್ಯ ಸಮಸ್ಯೆ ಬಹಳ ಕಠಿಣಾತಿ ಕಠಿಣವಾದಂತಹ ಒಂದು ಸಮಸ್ಯೆಯಾಗಿದೆ. ಎಷ್ಟೋ ಸಲ ಹಾಸ್ಪಿಟ್ಲ್ಗಳಿಗೆ ತೋರಿಸ್ತೀವಿ, ದವಾಖಾನೆಗೆ ತೋರಿಸ್ತಾ ಇದ್ದೀವಿ, ಔಷಧೋಪಚಾರಗಳನ್ನು ಮಾಡಿಕೊಳ್ತಾ ಇದ್ದೀವಿ. ಎಲ್ಲ ರೀತಿಯಲ್ಲಿ ನಾವು ತೋರಿಸಲಾರದಂತಹ ಒಂದು ದವಾಖಾನೆಯೇ ಇಲ್ಲ ಗುರುಗಳೇ, ಆಸ್ಪತ್ರೆಯೇ ಇಲ್ಲ ಗುರುಗಳೇ ಅಂತ ಹೇಳಿ ಸುಮಾರು ಜನ ಹೇಳ್ತಾರೆ. ಆದಾಗ್ಯೂ ಸಹಿತ ತೆಗೆದುಕೊಂಡಂತಹ ಒಂದು ಔಷಧೋಪಚಾರ ಮೈಗೆ ಹತ್ತಾ ಇಲ್ಲ, ಮನಸ್ಸಿಗೆ ಹತ್ತಾ ಇಲ್ಲ. ನಾನು ಯಾವುದೇ ಒಂದು ಮನಸ್ಸಿಗೆ ಹತ್ತುತ್ತಾ ಇಲ್ಲ ಅಂತ ಹೇಳಿದರೆ ಅದರ ಮೇಲೆ ಆಸಕ್ತಿನೇ ಹೋಗಿಬಿಟ್ಟಿದೆ. ನಾನು ಎಷ್ಟು ತೋರಿಸಿದ್ರೂ ಸಹಿತ, ಎಷ್ಟು ಡಾಕ್ಟ್ರು, ದವಾಖಾನೆ, ಯಾವುದೇ ಒಂದು ಸ್ಕ್ಯಾನಿಂಗು ಏನೇ ಮಾಡಿದ್ರೂ ಸಹಿತವಾಗಿಯೂ ನಾರ್ಮಲ್ ಅನ್ನುವಂತಹ ಒಂದು ರಿಪೋರ್ಟ್ ಬರ್ತಾ ಇದೆ. ಎಲ್ಲ ರೀತಿಯಿಂದನೂ ಏನೂ ತೊಂದರೆ ಇಲ್ಲ ನಿಮಗೆ ಅಂತ ಹೇಳ್ತಾರೆ. ಆದರೂ ಸಹಿತ ಏನೋ ಒಂದು ಆರೋಗ್ಯದಲ್ಲಿ ಅನಾರೋಗ್ಯ ಕಾಡ್ತಾ ಇದೆ, ಎಲ್ಲ ರೀತಿಯಲ್ಲೂ ಸಹಿತ ಸಮಸ್ಯೆಗಳು ಬರ್ತಾ ಇದೆ, ಆರೋಗ್ಯದಲ್ಲಿ ಸ್ಥಿರತೆ ಅನ್ನೋದು ಇಲ್ಲ, ಅನಾರೋಗ್ಯ ಕಾಡ್ತಾ ಇದೆ. ಎಂತಹ ಒಂದು ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ತೋರಿಸಿದರೂ ಕೂಡ ನಮಗೆ ಗುಣ ಆಗ್ತಾ ಇಲ್ಲ, ತೆಗೆದುಕೊಂಡಂತಹ ಔಷ ಔಷಧೋಪಚಾರಗಳಿಂದ ಪ್ರಯೋಜನ ಆಗ್ತಾ ಇಲ್ಲ. ಏನು ಮಾಡೋದು? ಸಮಸ್ಯೆನೇ ಆಗ್ತಾ ಇದೆ, ಆರೋಗ್ಯದಲ್ಲಿ ಕ್ಷೀಣಿಸ್ತಾ ಹೋಗ್ತಾ ಇದೆ. ಬಹಳ ದೀರ್ಘಕಾಲಗಳಿಂದ ಕಾಯಿಲೆ ಆಗಿ ಬಳಲ್ತಾ ಇದ್ದೀವಿ, ಕಾಯಿಲೆಗೆ ಒಳಗಾಗಿದ್ದೀವಿ, ಕಾಯಿಲೆಯಿಂದ ಸಮಸ್ಯೆಗಳು ತುಂಬ ಉದ್ಭವ ಆಗ್ತಾ ಇದೆ. ಇದರಿಂದ ನಾವು ಹೇಗೆ ಹೊರಗಡೆ ಬರಬೇಕು? ಡಾಕ್ಟ್ರು ದವಾಖಾನೆಗೆ ತೋರಿಸಿದ ನಂತರ scanning report, x ray report, ಎಲ್ಲ ರಿಪೋರ್ಟ್ನಲ್ಲೂ ನಾರ್ಮಲ್ ಆದಂತಹ ವಿಶೇಷವಾದಂತಹ ಯಾವುದೇ ರೀತಿಯಾದಂಥ ವಿಚಾರ ಬರ್ತಾ ಇಲ್ಲ, ಕೇವಲ ನಾರ್ಮಲ್ ಅನ್ನುವಂತಹ ಒಂದು ಪೊಸಿಷನ್ ಇದೆ, ಯಾವುದೇ ರೀತಿಯಾದಂಥ ತೊಂದರೆ ಬರ್ತಾ ಇಲ್ಲ ಗುರುಗಳೇ, ಆದರೂ ಸಹಿತವಾಗಿಯೂ ನಮ್ಮನ್ನು ಅನಾರೋಗ್ಯ ಕಾಡ್ತಾ ಇದೆ ಅಂತ ಹೇಳಿದರೆ ಇದು ಇದಕ್ಕೆ ಒಂದು ದೈವತ್ವದಲ್ಲಿ ಪರಿಹಾರ ಮಾರ್ಗ ಇದೆ. ಯಾವ ರೀತಿಯಾಗಿ ಇದೆ ಅಂತ ಹೇಳಿದರೆ, ಒಂದು ಕೆಲವೊಂದು ಮಂತ್ರಗಳನ್ನು ನೀವು ಪಠಿಸುವುದರಿಂದ ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದಂತಹ ಒಂದು ಆರೋಗ್ಯವನ್ನು ನೀವು ಪಡ್ಕೊಳ್ತೀರಾ ಅನ್ನುವಂತಹ ಒಂದು ವಿಶೇಷವಾದಂತಹ ಒಂದು ವಿಚಾರ ವೀಕ್ಷಕರೇ. ಅದೇನು ಅಂತ ಹೇಳಿದರೆ, ತತ್ಪುರುಷಾಯ ವಿದ್ಮಹಿ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಅಂತಕ್ಕಂತಹ ಒಂದು ಮಂತ್ರವನ್ನು ಪಠಿಸುವುದರ ಮೂಲಕವಾಗಿ ನಿಮ್ಮ ಆರೋಗ್ಯದಲ್ಲಿನ ಅಥವಾ ದೀರ್ಘಕಾಲದಲ್ಲಿನ ಕಾಯಿಲೆಗಳಿಗೆ ಒಂದು ಉತ್ತಮವಾದಂತಹ ಒಂದು ಪರಿಹಾರವನ್ನು ಪಡ್ಕೊಳ್ಳಬಹುದು. ಇದು ದೈವತ್ವ ಒಂದು ಮಂತ್ರ. ಈ ಮಂತ್ರವನ್ನು ಹನ್ನೊಂದು ಬಾರಿ ಹೇಳುವುದರ ಮುಖಾಂತರವಾಗಿ ಬೆಳಿಗ್ಗೆ ಎದ್ದೊಡನೆ ಶುಚಿರ್ಭೂತರಾದ ತಕ್ಷಣದಲ್ಲಿ ಇದನ್ನು ಈ ಮಂತ್ರವನ್ನು ಪಠಣೆ ಮಾಡಿ ಹನ್ನೊಂದು ಬಾರಿ ಹೇಳುವುದರ ಮುಖಾಂತರವಾಗಿ ನಿಮಗೆ ಖಂಡಿತವಾದಂತಹ ಒಂದು ಪ್ರಯೋಜನ ಸಿಕ್ಕೇ ಸಿಗುತ್ತದೆ. ಹಾಗೂ ಯಾವುದಾದರೂ ಒಂದು ದಿವಸ ಶಿವಾಲಯಕ್ಕೆ ಹೋಗಿ ರುದ್ರಾಭಿಷೇಕವನ್ನು ಮಾಡುವುದನ್ನು ಮರೆಯಬೇಡಿ. ಈ ಒಂದು ಮಂತ್ರವನ್ನು ಪಠಣೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿ ಅನಾರೋಗ್ಯ ಅನ್ನತಕ್ಕಂತಹ ವಿಶೇಷವಾದಂತಹ ಒಂದು ಯಾವುದೇ ಒಂದು ಸಮಯ ಇದ್ರೂ ಸಹಿತ, ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಸಮಸ್ಯೆಗೆ ಇದು ರಾಮಬಾಣವಾಗಿ ನಿಲ್ತದೆ ಅಂತ ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹಾಗೂ ನಮ್ಮ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದಾಗಿ ನಮ್ಮ ಹೆಚ್ಚು ಹೆಚ್ಚು ವಿಡಿಯೋಗಳು ನಿಮಗೆ ಸಿಗುವಂತಾಗುತ್ತೆ. ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ನಮಗೆ ತಿಳಿಸಿ. ನಮಸ್ಕಾರ.